ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಅಕ್ಕಿ ಚೀಲದಿಂದ ಒಂದು ಸಣ್ಣ ಐಟಮನ್ನು ಮಾಡ್ತಾಯಿದ್ದೀನಿ. ಬಟ್ ತುಂಬ ಹೆಲ್ಪ್ ಆಗುವಂತಹ ಒಂದು ಐಟಮನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ಏನಪ್ಪ ಅಕ್ಕಿ ಚೀಲದಲ್ಲಿ ಮಾಡ್ತೀನಿ ಅಂತ ಅಂತಾರೆ, ಇಷ್ಟು ಸಣ್ಣ ಪೀಸನ್ನು ಇಟ್ಕೊಂಡು ಏನು ಮಾಡ್ತಾಯಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಇಷ್ಟು ಸಣ್ಣ ಪೀಸಲ್ಲೇ ಇವತ್ತೊಂದು ಉಪಯುಕ್ತವಾದ ಒಂದು ವಸ್ತುವನ್ನು ಮಾಡೋಣ. ನಾನಿಲ್ಲೊಂದು ಸ್ಕ್ವಯರ್ ಪೀಸನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಅಳತೆ ಬೇಕೋ ಅದು ತೊಗೊಳ್ಳಿ. 5 ಬೈ 5ನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಎರಡು ಬಟ್ಟೆ ಪೀಸ್ಗಳನ್ನು ತೊಗೊಂಡಿದ್ದೀನಿ. ಇಷ್ಟು ಸಣ್ಣ ಪೀಸಲ್ಲಿ ಏನು ಮಾಡಬಹುದು ಅನ್ನೋದನ್ನು ಯೋಚನೆ ಮಾಡ್ತಾಯಿದ್ದೀರಾ? ಹೌದು ಫ್ರೆಂಡ್ಸ್, ನಾವು ಈಗ ಸುಮಾರು ಮನೆಗಳಲ್ಲಿ ನೋಡಿರ್ತೀವಿ, ಟೇಬಲ್ ಮೇಲೆ ಡೈರೆಕ್ಟಾಗಿ ಕಾಫಿಯನ್ನು ಇಟ್ಟರೆ ಅದಿಷ್ಟೇ ಜಾಗ ಕಲೆ ಆಗುತ್ತೆ. ಕಾಫಿ, ಟೀ ಏನೇ ಇಟ್ಟರೂ ಕೂಡ, ಚೆಲ್ಲಿದ್ರೂ ಕೂಡ ಅಲ್ಲಿಷ್ಟಕ್ಕೆ ಅದೇ ಏನೋ ಒಂಥರ ಕಲೆ ಆಗಿಬಿಡುತ್ತೆ. ಆ ಥರ ಕಲೆ ಆಗಬಾರ್ದು. ಜ್ಯೂಸ್ ಏನಾದರೂ ಚೆಲ್ಲಿದ್ರು ಇದರ ಮೇಲೆ ಚೆಲ್ಲಿದ್ರೆ ಆಮೇಲೆ ಇದಿಷ್ಟನ್ನೇ ವಾಶ್ ಮಾಡ್ಕೊಬೋದು ಅಂತ ಈ ರೀತಿ ಇದನ್ನು ಇವತ್ತು ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಕೋಸ್ಟರ್ ಅಂತ ಹೇಳ್ತೀವಿ. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಹೀಗೆ ಅಕ್ಕಿ ಚೀಲದ ಮೇಲೆ ಒಂದು ಬಟ್ಟೆಯನ್ನು ಹೀಗೆ ಇಟ್ಟಿದ್ದೀನಿ. ಇನ್ನೊಂದು ಬಟ್ಟೆಯನ್ನು ಕೂಡ ಇದೇ ರೀತಿಯಾಗಿ ಉಲ್ಟಾ ಇಡ್ತೀನಿ. ಈಗ ಒಂದು ಸೈಡನ್ನು ಪೂರ್ತಿ ಬಿಟ್ಟು ಹೀಗೆ ಸುತ್ತಲೂ ಕೂಡ ಸ್ಟಿಚ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ಸ್ಟಿಚ್ ಮಾಡೋಕ್ಕೂ ಮುಂಚೆ ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ. ಸ್ಟಿಚ್ ಹೀಗೆ ಯು ಶೇಪಲ್ಲಿ ಅಂದರೆ ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡ್ಕೊಂಬರೋಣ. ಈ ಕಡೆ ಒಂದು ಗ್ಯಾಪ್ ಬಿಡೋಣ. ಈ ಕಡೆ ಯಾಕೆ ಖಾಲಿ ಬಿಟ್ಟಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಒಂದು ಬಟ್ಟೆಯನ್ನು ಸ್ಟ್ರೈಟಾಗಿ ಕರೆಕ್ಟಾಗಿ ಇಟ್ಟಿದ್ದೀನಿ, ಇನ್ನೊಂದು ಬಟ್ಟೆಯನ್ನು ಉಲ್ಟವಾಗಿ ಇಟ್ಟಿದ್ದೀನಿ. ಹೀಗೆ ಹೊಲ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಹೀಗೆ ಸುತ್ತಲೂ ಕೂಡ ಸ್ಟಿಚ್ ಮಾಡ್ಕೊಂಬಂದು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಚಂದ ಮಾಡಿ ಉಲ್ಟಾ ಮಾಡಬೇಕು. ಹೀಗೆ ಉಲ್ಟಾ ಮಾಡ್ಕೊಬೇಕು. ಆಮೇಲೆ ಇಲ್ಲಿ ತುದಿಯೆಲ್ಲ ನಮಗೆ ಕರೆಕ್ಟಾಗಿ ಬರಲಿಲ್ಲ ಅಂದರೆ ಈ ಥರ ಕತ್ತರಿ ತಗೊಂಡು ಇಲ್ಲಿ ಹೀಗೆ ಕರೆಕ್ಟಾಗಿ ಮಾಡ್ಕೊಬೋದು. ಇಲ್ಲಿ ಓಪನ್ ಮಾಡಿ ಕತ್ತರಿಯನ್ನು ಹಿಂಗೆ ಓಪನ್ ಮಾಡಿ ಹೀಗೆ ಹೀಗೆ ಮಾಡಬೇಡಿ. ಯಾಕೆ ಅಂತಂದರೆ ನಮಗೆ ಅದು ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇನ್ನು ನೆಕ್ಸ್ಟು ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ, ಅದಕ್ಕೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ನೋಡಿ, ಈಗ ಏನು ಮಾಡಬೇಕು ಅಂತ ನೋಡೋಣ. ಏನಾದರೂ ನಿಮಗೆ ಇಲ್ಲಿ ಸ್ಕ್ವಯರ್ ಪೂರ್ತಿ ಬರಲಿಲ್ಲ ಅಂದರೆ ಈ ರೀತಿ ಪೆನ್ ಇರುತ್ತಲ್ಲ ಫ್ರೆಂಡ್ಸ್, ಪೆನ್ ಕ್ಯಾಪನ್ನು ತೆಕ್ಕೊಂಡು ಅದರಲ್ಲೂ ಕೂಡ ನಾವು ಮಾಡ್ಕೊಬೋದು. ಇದ್ರದ್ದು ಏನು ಆಗುತ್ತೆ ಅನ್ನೋ ಇದಿರೋದಿಲ್ಲ, ಹೆದರಿಕೆ ಇರೋದಿಲ್ಲ. ಈಗ ಕರೆಕ್ಟಾಗಿ ಒಂದು ಸರಿ ನಾ ಮೂರು ಕಡೆಯೂ ಕೂಡ ಚಂದ ಮಾಡಿ ಪ್ರೆಸ್ ಮಾಡಿ ಆ ನಂತರ ಏನು ಮಾಡಬೇಕು, ಇಲ್ಲಿ ಒಂದು ಅರ್ಧ ಇಂಚಷ್ಟು ಹೀಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆಯಿಂದ ನಾವು ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಈ ರೀತಿಯಾಗಿ ಮೇಲ್ಗಡೆ ಸ್ಟಿಚ್ಚನ್ನು ಹಾಕ್ಕೊಬೇಕು. ಈಗ ಇದಿಷ್ಟೇ ಹಾಕಿದ್ರೆ ಇಲ್ಲೊಂದೇ ಸ್ಟಿಚ್ ಬರುತ್ತೆ, ಅದು ಚೆನ್ನಾಗಿ ಅನಿಸೋದಿಲ್ಲ. ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಹಾಕಬೇಕಾದ್ರೆ ಸುತ್ತಲೂ ಕೂಡ ಸ್ಟಿಚ್ಚನ್ನು ಹಾಕಿಬಿಡಿ. ನೋಡಿ, ಇಲ್ಲಿಂದ ಹೀಗೆ ಹೀಗೆ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಹೀಗೆ ಸುತ್ತಲೂ ಕೂಡ ಸ್ಟಿಚ್ ಮಾಡಿ ಆಯಿತು. ಇಲ್ಲಿ ಕಪ್ಪಿಟ್ಟರೆ ಎಷ್ಟು ಚೆನ್ನಾಗಿ ಆಗುತ್ತಲ್ಲ ಫ್ರೆಂಡ್ಸ್. ನೋಡಿ, ಒಂಥರ ಅಕ್ಕಿ ಚೀಲವನ್ನು ಹಾಕಿದ್ರಿಂದ ಸ್ಟಿಫಾಗೂ ಕೂಡ ಇದೆ. ಈ ರೀತಿ ಇಟ್ಟು ಗ್ಲಾಸನ್ನು ಇಡೋದ್ರಿಂದ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ನಾವು ಮಾಡಿದ್ದು ಅನ್ನೋ ಖುಷಿ ಬೇರೆ ರೀತಿಯಲ್ಲೇ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.